ಓಂ ಶ್ರೀ ಶಂಕರಾಯ ನಮಃ. ಪ್ರಿಯ ಕುಂಭರಾಶಿಯವರೇ, ಈ ಶ್ರಾವಣ ಮಾಸ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಧಾರ್ಮಿಕ ಬೆಳಕು, ಜೀವನದ ಹೊಸ ಚಾಪ್ಟರ್ ಮತ್ತು ಬದಲಾವಣೆಯ ಶುಭ ಸಂಕೇತ ನೀಡುವ ಪವಿತ್ರ ಕಾಲವಾಗಿದೆ. ಜೀವನದಲ್ಲಿ ಪುನಶ್ಚೇತನ, ಹೊಸ ಉತ್ಸಾಹ ಮತ್ತು ದೇವರ ಅನುಗ್ರಹ ಈ ಶ್ರಾವಣದಿಂದ ಆರಂಭವಾಗಲಿದೆ. ಶ್ರಾವಣ ಮಾಸದ ಶಕ್ತಿ ಏನಿದೆ ಈ ಮಾಸದಲ್ಲಿ? ಶ್ರಾವಣ ಮಾಸ ದೇವರುಗಳ ಪ್ರೀತಿಯ ಕಾಲ, ಶಿವಭಕ್ತಿಯ ತೀವ್ರ ಕಾಲ. ಈ ಮಾಸದಲ್ಲಿ ಪ್ರತಿದಿನವೂ ನಕ್ಷತ್ರಗಳು, ತಿಥಿಗಳು, ಚಂದ್ರಸ್ಥಿತಿ all are aligned for spiritual evolution. ಕುಂಭ ರಾಶಿಯವರು ಈ ಶ್ರಾವಣ ತಿಂಗಳಲ್ಲಿ ಆಧ್ಯಾತ್ಮಿಕ ಪ್ರವೃತ್ತಿಯ ತೀವ್ರತೆ, ಹೊಸ ಉದ್ದೇಶಗಳ ಜನನ ಮತ್ತು ಅಜ್ಞಾತ ಶಕ್ತಿಯಿಂದ ಪೋಷಣೆಯ ಅನುಭವ ಹೊಂದುತ್ತಾರೆ. ಇದರಿಂದ ನಿಮಗೆ ಮನಸ್ಸಿನಲ್ಲಿ ಶಾಂತಿ, ಮಾತಿನಲ್ಲಿ ಶಕ್ತಿ ಮತ್ತು ಮನೋಬಲದಲ್ಲಿ ಸ್ಥೈರ್ಯ ಸಿಗುತ್ತದೆ. ಉದ್ಯೋಗ, ವ್ಯಾಪಾರ ಮತ್ತು ಕೆಲಸದ ಬದುಕು. ಈ ಶ್ರಾವಣ ಮಾಸದಲ್ಲಿ ನೀವು ನಿಮ್ಮ ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಹೊಸ ಯತ್ನಗಳನ್ನು ಮಾಡಬಹುದು. ಹಳೆಯ ತಪ್ಪುಗಳನ್ನು ಸುಧಾರಿಸಬಹುದಾದ ಮತ್ತೊಂದು ಚಾನ್ಸ್ ಸಿಗುತ್ತದೆ. ಹಿರಿಯ ಅಧಿಕಾರಿಗಳಿಂದ ಪ್ರೋತ್ಸಾಹ, ಹೊಸ ಹೊಣೆಗಾರಿಕೆಗಳು, ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳುವ ಅವಕಾಶ. ಆಗಸ್ಟ್ ಐದರಿಂದ ಹದಿನೆಂಟರವರೆಗೆ ಉದ್ಯೋಗ ಬದಲಾವಣೆ ಅಥವಾ ಹೊಸ ಸಂಸ್ಥೆಯಲ್ಲಿ ಸೇರುವ ಯೋಗ. ಉದ್ಯಮಸ್ಥರಿಗೆ ನಿಮ್ಮ ಪ್ಲಾನಿಂಗ್ ಶಕ್ತಿ ಈ ಕಾಲದಲ್ಲಿ ಹೆಚ್ಚಾಗುತ್ತದೆ. ಹೊಸ ಬ್ರಾಂಡ್ ಅಥವಾ ಮಾರ್ಕೆಟಿಂಗ್ ಯತ್ನ ಯಶಸ್ವಿಯಾಗಬಹುದು. ಹಣಕಾಸು ಮತ್ತು ಆಸ್ತಿ. ಈ ಮಾಸದಲ್ಲಿ ಹಣಕಾಸು ಸ್ಥಿತಿ ಮಿತವಾಗಿ ಸುಧಾರಿಸುತ್ತದೆ. ನಿಮ್ಮ ಹಿಂದಿನ ಹೂಡಿಕೆ ಫಲ ನೀಡಬಹುದು. ಕುಟುಂಬದ ಜತೆ ಆರ್ಥಿಕ ಸಲಹೆ ಹೊಂದುಕೊಳ್ಳಿ. ಹಣ ಬರುವ ಅವಕಾಶ. ಗುರುವಾರದಂದು ಇಮೋಷನಲ್ ಖರ್ಚಿಗೆ ಬ್ರೇಕ್ ಹಾಕಿದರೆ ಸೆಪ್ಟೆಂಬರ್ ವೇಳೆಗೆ ನಿಮ್ಮ ಸಾಲದ ತಾಳೆ ಕಡಿದು ಹೋಗುತ್ತದೆ. ಪ್ರೀತಿ ಮತ್ತು ವೈವಾಹಿಕ ಸಂಬಂಧ. ಈ ಶ್ರಾವಣದಲ್ಲಿ ಕುಂಭ ರಾಶಿಯವರ ಪ್ರೀತಿ ಜೀವನ ದೀರ್ಘಕಾಲದ ಗಂಭೀರತೆಯನ್ನು ಪಡೆದುಕೊಳ್ಳುತ್ತದೆ. ಹೊಸ ಸಂಪರ್ಕಗಳು ಪ್ರೀತಿಯ ಶುದ್ಧತೆಗೆ ನೆರವಾಗುತ್ತವೆ. ಹಿಂದಿನ ಗೊಂದಲಗಳಿಗೆ ಸಮಾಧಾನ. ಕುಟುಂಬದಲ್ಲಿ ಬಾಂಧವ್ಯ ಬೆಳೆಯಲಿದೆ. ವಿವಾಹಕ್ಕೆ ಯೋಚಿಸುತ್ತಿರುವವರು ಶ್ರಾವಣದ ಮೂರನೇ ವಾರ ಆಗಸ್ಟ್ ಹನ್ನೆರಡರಿಂದ ಹತ್ತೊಂಬತ್ತು ಉತ್ತಮ ಯೋಗ. ಆದರೆ ತೀರ್ಮಾನದಲ್ಲ ದೇವರ ಆಶೀರ್ವಾದ ತೆಗೆದುಕೊಳ್ಳಿ. ಆರೋಗ್ಯ ಮತ್ತು ಮನಸ್ಸು. ಶ್ರಾವಣ ಮಾಸದಲ್ಲಿ ದೇಹದ ಶಕ್ತಿ ಹೆಚ್ಚು ಸಡಿಲವಾಗಬಹುದು, ಆದರೆ ನಿಮ್ಮ ಆತ್ಮಶಕ್ತಿ ದ್ವಿಗುಣವಾಗುತ್ತದೆ. ಜಲಪ್ರಾಶನ ದಿನವೂ ಕಡಿಮೆಗಿಂತ ಕಡಿಮೆ ಮೂರು ಲೀಟರ್ ನಿಮ್ಮ ನವ ಚೈತನ್ಯಕ್ಕೆ ಸಹಾಯಕ. ದಿನನಿತ್ಯದ ಮಂತ್ರ ಓಂ ಶ್ರೀ ವಾಸುದೇವಾಯ ನಮಃ. ಈ ಮಂತ್ರ ನಿಮ್ಮ ಜೀವಶಕ್ತಿ ಮತ್ತು ಮಾನಸಿಕ ಸಮತೋಲನಕ್ಕೆ ಅದ್ಭುತ ಪ್ರಭಾವ ಬೀರುತ್ತದೆ. ಶ್ರಾವಣ ಮಾಸಕ್ಕೆ ಕುಂಭ ರಾಶಿಗೆ ಸೂಕ್ತ ಉಪಾಯಗಳು. ಒಂದು. ಪ್ರತಿ ಗುರುವಾರ ವಟವೃಕ್ಷ ಅಥವಾ ಬನಿಯನ್ ಮರದ ಸುತ್ತ ಏಳು ಸುತ್ತು ಹಾಕಿ, ಸಂಸದ್ಗತಿ ಮತ್ತು ದೈವಿಕ ಪೋಷಣೆ. ಎರಡು. ಶನಿವಾರ ಹಾಲನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ, ಶನಿ ದೋಷ ನಿವಾರಣೆ. ಮೂರು. ಮನೆಯ ಒಳಬಾಗಿಲಿಗೆ ಒಂದು ತುಳಸಿಯ ಗಿಡ ಇಟ್ಟು ಪ್ರತಿದಿನ ಬೆಳಿಗ್ಗೆ ದೀಪ ಬೆಳಗಿಸಿ. ನಾಲ್ಕು. ಗಂಗಾ ಜಲ ಅಥವಾ ಗಂಧದ ನೀರನ್ನು ಮನೆ ಮುಖ್ಯದ್ವಾರದ ಮುಂದೆ ಶಿಂಪಿಸಿ, ಉಲ್ಲೇಖ ಶಕ್ತಿ ಹೆಚ್ಚುತ್ತದೆ. ಪ್ರಿಯ ಕುಂಭರಾಶಿಯವರೇ, ಈ ಶ್ರಾವಣ ಮಾಸವು ನಿಮ್ಮ ಪವಿತ್ರ ಮನಸ್ಸಿಗೆ ಒಂದು ಹೊಸ ಹಾದಿಯ ಬೆಳಕು ತರುತ್ತದೆ.
ದೈನಂದಿನ ಜವಾಬ್ದಾರಿ, ಕಷ್ಟ, ಗೊಂದಲಗಳ ಮಧ್ಯೆ ಒಂದು ನಿರ್ವಿಕಲ್ಪ ಶಾಂತಿ ನಿಮ್ಮನ್ನು ಮುತ್ತಿಕೊಳ್ಳಲಿದೆ. ಈ ಮಾಸದಲ್ಲಿ ನೀವು ಹೊರಗೆ ಹುಡುಕಿದ ಶಕ್ತಿ ನಿಮ್ಮ ಒಳಗೆ ಕಾಣಿಸುತ್ತದೆ. ಆಶ್ರಯ, ತಪಸ್ಸು, ಪ್ರಾರ್ಥನೆ ನಿಮ್ಮ ಜೀವನದ ನಕ್ಷೆ ಬದಲಾಯಿಸಲು ಈ ಶ್ರಾವಣ ಮುನ್ನಡೆಸಲಿದೆ. ಓಂ ಶುಭಾಶಯಗಳು. ನಿಮ್ಮ ಶ್ರಾವಣ ಮಾಸ ಹರ್ಷ, ಸಂಪತ್ತು ಮತ್ತು ಭಕ್ತಿಯಿಂದ ತುಂಬಿರಲಿ. ನಿಮಗೆ ಈ ನಾರೇಷನ್ ಇಷ್ಟವಾಯಿತು ಅಂದರೆ ಶೇರ್ ಮಾಡಿ.